ನಮಸ್ತೆ. ಸೂರ್ಯಗ್ರಹಣ ಮಹಾಲಯ ಪಕ್ಷ ಇದರ ಬಗ್ಗೆ ವಿವರ. ಸೂರ್ಯಗ್ರಹಣ ಕಾಲದಲ್ಲಿ ಎಲ್ಲ ರಾಶಿಯವರಿಗೂ ತುಂಬ ಕಷ್ಟ, ನಷ್ಟ, ಜಗಳಗಳು, ಆಕ್ಸಿಡೆಂಟ್ಗಳು, ಅನಾರೋಗ್ಯಗಳು ಕಾಡಬಹುದು. ಇದರಿಂದ ಜಪ ಮಾಡಿಕೊಂಡರೆ ಒಳ್ಳೆಯದಾಗುತ್ತದೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯು ನಮಾಮ್ಯಹಂ. ಈ ಮಂತ್ರವನ್ನು ನಲವತ್ತೆಂಟು ಸಲ ಜಪ ಮಾಡಿ ಎಲ್ಲ ಆಪತ್ತುಗಳು ನಿವಾರಣೆಯಾಗುತ್ತದೆ. ಮಹಾಲಯ ಪಕ್ಷದ ದಿನ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಇದು ನೂರ ಎಂಟು ಸಲ ಜಪ ಮಾಡಿ ಪಿತೃಗಳ ಅನು ಅನುಗ್ರಹ ದೊರೆತು ಭಾಗ್ಯ, ಸಂಪತ್ತು, ವಿವಾಹ, ಸಂತಾನ ಆಗುವುದು. ಮೂರು ಸಲ ಎಳ್ಳು ನೀರು ಬಿಡಬೇಕು. ತರಕಾರಿ, ಎಳ್ಳು, ಬೆಲ್ಲ, ವಸ್ತ್ರ ದಾನ ಮಾಡಿದರೆ ಒಳ್ಳೆಯದು. ಇರುವೆಗಳಿಗೆ ಕೊಬ್ಬರಿ ಮತ್ತು ಕೊಬ್ಬರಿ ಕಟ್ ಮಾಡಿ ಅದರೊಳಗೆ ಬೆಲ್ಲ ಹಾಕಿ ಅದನ್ನು ಇರುವೆಗಳಿಗೆ ಇಡಿ. ಪ್ರಾಣಿಗಳಿಗೆ ಆಹಾರ ಹಾಕಿ ಆ ದಿನ ಒಳ್ಳೆಯದಾಗುತ್ತದೆ.